ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ 33 ಸ್ಟ್ರಾಂಜ ಕಂಪ್ಲೀಟ್ ಆಗಿತ್ತು. ಈ ದಿನದ ಕ್ಲಾಸ್ನ ಪ್ರಾರಂಭಿಸೋಕ್ಕೂ ಮುಂಚೆ ನಿಮಗಿಷ್ಟವಾದ ಸ್ನೇಹಿತರಿಗೆ, ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ. ಇವತ್ತು 34ನೇದು. ಒಂದು ಬಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹರನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ, ಈ ರೀತಿ ಬರುತ್ತೆ. ಗುರುತು ಮಾಡ್ಕೊಳ್ಳೋಣ. ಹರ ನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವ ನೌಷಧಿ. ಆಯಿತಾ? ಶ್ರೀ ಮದ್ ಮದ್ದ ಕೊಡಿ. ಶ್ರೀಮದ್ ವಾಗ್ಭವ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಹರ ನೈತ್ರಗ್ನಿ ಸಂದಗ್ಧ ಕಾಮ ಸಂಜೀವ ನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಮತ್ತೊಂದರೆ ಹರ ನೈತ್ರಗ್ನಿ ಸಂದಗ್ಧ ಕಾಮ ಸಂಜೀವ ನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಈಗ ಸೇರಿಸ್ಕೊಳ್ಳೋಣ. ಹರನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಮತ್ತೊಂದರೆ ಹರನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಮತ್ತೊಂದರೆ ಹರನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ.
ಪಂಕಜ.
ಈಗ ಸೇರಿಸ್ಕೊಂಡು ಇದು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಹೇಳ್ಬೋದು ತಾನೆ? ಇಲ್ಲ ಇನ್ನೊಂದು ಸತಿ ಹೇಳ್ಬೇಕಾ? ಹರನೇತ್ರಗ್ನಿ ಸಂದಗ್ಧ,
ಹರನೇತ್ರಗ್ನಿ ಸಂದಗ್ಧ,
ಹರನೇತ್ರಗ್ನಿ ಸಂದಗ್ಧ, ಹರನೇತ್ರಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ,
ಕಾಮ ಸಂಜೀವನೌಷಧಿ, ಕಾಮ ಸಂಜೀವನೌಷಧಿ, ಕಾಮ ಸಂಜೀವನೌಷಧಿ.
ಶ್ರೀಮದ್ವಾಗ್ಭವ ಕೂಟೈಕ,
ಶ್ರೀಮದ್ವಾಗ್ಭವ ಕೂಟೈಕ, ಶ್ರೀಮದ್ವಾಗ್ಭವ ಕೂಟೈಕ, ಶ್ರೀಮದ್ವಾಗ್ಭವ ಕೂಟೈಕ.
ಸ್ವರೂಪ ಮುಖ ಪಂಕಜ,
ಸ್ವರೂಪ ಮುಖ ಪಂಕಜ, ಸ್ವರೂಪ ಮುಖ ಪಂಕಜ, ಸ್ವರೂಪ ಮುಖ ಪಂಕಜ.
ಈಗ 35 ಸ್ಟಾಂಜಾಗ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಕಂಠದ ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಟೆದೋ ಭಾಗಧಾರಿಣಿ. ಈ ರೀತಿ ಬರುತ್ತೆ. ಕಂಠದ ಕಟಿ ಪರ್ಯಂತ ಮಧ್ಯ ಕೂಟ ಸ್ವರೂಪಿಣಿ ಶಕ್ತಿ ಕೂಟೈಕ ತಾಪನ್ನ ಕಟ್ಟೆದೋ ಭಾಗ ಧಾರಿಣಿ. ಲೈನ್ಸ್ ಹಾಕೊಂಡಾಯ್ತಾ? ಮತ್ತೊಂದು ಬರ ಹೇಳ್ತೀನಿ ನೋಡಿ. ಕಂಠದ ಕಟಿ ಪರ್ಯಂತ ಮಧ್ಯ ಕೂಟ ಸ್ವರೂಪಿಣಿ ಶಕ್ತಿ ಕೂಟೈಕ ತಾಪನ್ನ ಕಟ್ಟೆದೋ ಭಾಗ ಧಾರಿಣಿ. ಮೊದಲಂದ್ರೆ ಕಂಠದ ಕಟಿ ಪರ್ಯಂತ ಮಧ್ಯ ಕೂಟ ಸ್ವರೂಪಿಣಿ ಶಕ್ತಿ ಕೂಟೈಕ ತಾಪನ್ನ ಕಟ್ಟೆದೋ ಭಾಗ ಧಾರಿಣಿ. ಸೇರಿಸ್ಕೊಳ್ಳೋಣ. ಕಂಠದ ಕಟಿ ಪರ್ಯಂತ
ಕಂಠದ ಕಟಿ ಪರ್ಯಂತ
ಮಧ್ಯಕೂಟ ಸ್ವರೂಪಿಣಿ
ಮಧ್ಯಕೂಟ ಸ್ವರೂಪಿಣಿ
ಶಕ್ತಿಕೂಟೈಕ ತಾಪನ್ನ
ಶಕ್ತಿಕೂಟೈಕ ತಾಪನ್ನ
ಕಟ್ಯದೋ ಭಾಗಧಾರಿಣಿ.
ಕಟ್ಟೆದೋ ಭಾಗ್ಯಧಾರಿಣಿ.
ಭಾಗಧಾರಿಣಿ. ಕಂಠದ ಕಟಿ ಪರ್ಯಂತ
ಕಂಠದ ಕಟಿ ಪರ್ಯಂತ
ಮಧ್ಯಕೂಟ ಸ್ವರೂಪಿಣಿ
ಮಧ್ಯಕೂಟ ಸ್ವರೂಪಿಣಿ
ಶಕ್ತಿಕೂಟೈಕ ತಾಪನ್ನ
ಶಕ್ತಿಕೂಟೈಕ ತಾಪನ್ನ
ಕಟ್ಯದೋ ಭಾಗಧಾರಿಣಿ.
ಕಟ್ಟೆದೋ ಭಾಗಧಾರಿಣಿ.
ಕಂಠದ ಕಟಿ ಪರ್ಯಂತ
ಕಂಠದ ಕಟಿ ಪರ್ಯಂತ
ಮಧ್ಯಕೂಟ ಸ್ವರೂಪಿಣಿ
ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ
ಶಕ್ತಿಕೂಟೈಕ ತಾಪನ್ನ ಕಟ್ಟೆದೋ ಭಾಗಧಾರಿಣಿ.
ಕಟ್ಟೆದೋ ಭಾಗಧಾರಿಣಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಕಂಠದ ಕಟಿ ಪರ್ಯಂತ
ಕಂಠದ ಕಟಿ ಪರ್ಯಂತ ಕಂಠದ ಕಟಿ ಪರ್ಯಂತ ಕಂಠದ ಕಟಿ ಪರ್ಯಂತ
ಮಧ್ಯಕೂಟ ಸ್ವರೂಪಿಣಿ
ಮಧ್ಯಕೂಟ ಸ್ವರೂಪಿಣಿ ಮಧ್ಯಕೂಟ ಸ್ವರೂಪಿಣಿ ಮಧ್ಯಕೂಟ ಸ್ವರೂಪಿಣಿ.
ಶಕ್ತಿಕೂಟೈಕ ತಾಪನ್ನ
ಶಕ್ತಿಕೂಟೈಕ ತಾಪನ್ನ ಶಕ್ತಿಕೂಟೈಕ ತಾಪನ್ನ ಶಕ್ತಿಕೂಟೈಕ ತಾಪನ್ನ
ಕಟ್ಟೆದೋ ಭಾಗಧಾರಿಣಿ.
ಕಟ್ಟೆದೋ ಭಾಗ್ಯಧಾರಿಣಿ ಕಟ್ಟೆದೋ ಭಾಗಧಾರಿಣಿ ಕಟ್ಟೆದೋ ಭಾಗಧಾರಿಣಿ.
ಈಗ 36 ಸ್ಟಾಂಜ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಮೂಲ ಮಂತ್ರಾತ್ಮಿಕ ಮೂಲ ಕೂಟತ್ರಯ ಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಈ ರೀತಿ ಬರುತ್ತೆ, ಗುರುತು ಮಾಡ್ಕೊಳ್ಳೋಣ. ಮೂಲ ಮಂತ್ರಾತ್ಮಿಕ ಮೂಲ ಕುಟತ್ರಯ ಕಲೇವರ ಕುಲ ಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ.
ಮಂತ್ರಾತ್ಮಿಕ ಕಲೇವರ ರಸಿಕ ಸಂಕೇತ ಪಾಲಿನಿ.
ಕರೆಕ್ಟಾಗಿ ಲೈನ್ಸ್ ಮಾಡ್ಕೊಳ್ಳಿ, ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಮೂಲ ಮಂತ್ರಾತ್ಮಿಕ ಮೂಲ ಕುಟತ್ರಯ ಕಲೇವರ ಕುಲ ಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ.
ಮೂಲ ಮಂತ್ರಾತ್ಮಿಕ ಮೂಲ ಕುಟತ್ರಯ ಕಲೇವರ ಕುಲ ಕೃತೈಕ ರಸಿಕ ಕುಲ ಸಂಕೇತ ಪಾಲಿನಿ.
ಮತ್ತೊಂದು ಮೂಲ ಮಂತ್ರಾತ್ಮಿಕ ಮೂಲ ಕೂಟತ್ರಯ ಕಲೇವರ ಕುಲ ಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ.
ಮೂಲ ಮಂತ್ರಾತ್ಮಿಕ ಮೂಲ ಕೂಟತ್ರಯ ಕಲೇವರ ಕುಲ ಕೃತೈಕ ರಸಿಕ ಕುಲ ಸಂಕೇತ ಪಾಲಿನಿ.
ಆಯಿತಾ? ಇದು ಕುಲ, ಇದು ಕುಲ. ಈಗ ಸೇರಿಸ್ಕೊಳ್ಳೋಣ. ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ
ಕೂಟತ್ರಯ ಕಲೇವರ
ಕೂಟತ್ರಯ ಕಲೇವರ
ಕುಲಾಮೃತೈಕ ರಸಿಕ
ಕುಲಾಮೃತೈಕ ರಸಿಕ
ಕುಲ ಸಂಕೇತ ಪಾಲಿನಿ.
ಕುಲ ಸಂಕೇತ ಪಾಲಿನಿ.
ಮತ್ತೊಂದು ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ
ಕೂಟತ್ರಯ ಕಲೇವರ
ಕೂಟತ್ರಯ ಕಲೇವರ
ಕುಲಾಮೃತೈಕ ರಸಿಕ
ಕುಲಾಮೃತ ರಸಿಕ
ಕುಲ ಸಂಕೇತ ಪಾಲಿನಿ
ಕುಲ ಸಂಕೇತ ಪಾಲಿನಿ
ಮೂಲ ಮಂತ್ರಾತ್ಮಿಕಾ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ
ಕೂಟತ್ರಯ ಕಲೇವರ
ಕೂಟತ್ರಯ ಕಲೇವರ
ಕುಲಾಮೃತೈಕ ರಸಿಕ
ಕುಲಾವೃತೈಕ ರಸಿಕ
ಕುಲ ಸಂಕೇತ ಪಾಲಿನಿ.
ಕುಲ ಸಂಕೇತ ಪಾಲಿನಿ.
ಮತ್ತೊಂದು ಬಾರಿ. ಮೂಲ ಮಂತ್ರಾತ್ಮಿಕಾ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಕುಟತ್ರ ಮೂಲ ಮಂತ್ರಾತ್ಮಿಕ ಮೂಲ ಆಯ್ತಾ? ಮತ್ತೊಂದು ಬಾರಿ ಹೇಳ್ತೀನಿ. ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ
ಕೂಟತ್ರಯ ಕಲೇವರ
ಕೂಟತ್ರಯ ಕಲೇವರ
ಕುಲಾಮೃತೈಕ ರಸಿಕ
ಕುಲಾವೃತೈಕ ರಸಿಕ
ಕುಲ ಸಂಕೇತ ಪಾಲಿನಿ.
ಕುಲ ಸಂಕೇತ ಪಾಲಿನಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ. ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಮಂತ್ರಾತ್ಮಿಕ ಮೂಲ ಮೂಲ ಮಂತ್ರಾತ್ಮಿಕ ಮೂಲ ಮೂಲ ಮಂತ್ರಾತ್ಮಿಕ ಮೂಲ
ಮೂಲ ಕೂಟ ಇದು ಕುಟತ್ರಯ ಕಲೇವರ
ಕೂಟತ್ರಯ ಕಲೇವರ ಕೂಟತ್ರಯ ಕಲೇವರ ಕೂಟತ್ರಯ ಕಲೇವರ
ಕುಲಾಮೃತೈಕ ರಸಿಕ
ಕುಲಾವೃತೈಕ ರಸಿಕ ಕುಲಾವೃತೈಕ ರಸಿಕ ಕುಲಾವೃತೈಕ ರಸಿಕ
ಕುಲ ಸಂಕೇತ ಪಾಲಿನಿ.
ಕುಲ ಸಂಕೇತ ಪಾಲಿನಿ ಕುಲ ಸಂಕೇತ ಪಾಲಿನಿ ಕುಲ ಸಂಕೇತ ಪಾಲಿನಿ.
ಈಗ 37 ಸ್ಟ್ಯಾಂಜ ಹೋಗೋಣ. ಕುಲಾಂಗಾನ ಕುಲಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ. ಈ ರೀತಿ ಬರುತ್ತೆ. ಒಂದು ಬಾರಿ ಇದು ಲೈನ್ಸ್ ಹಾಕೊಳ್ಳೋಣ. ಕುಲಂಗಾನ
ಕುಲಂಗಾನ
ಕುಲಂತಸ್ಥ
ಕುಲಂತಸ್ಥ
ಕೌಲಿನಿ ಕುಲ ಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ.
ಕೌಲಿನಿ ಯೋಗಿನಿ ಸಮಯಾಂತಸ್ಥ ಸಮಯಾಚಾರ ತತ್ಪರ
ಮತ್ತೊಂದು ಬಾರಿ ಲೈನ್ಸ್ ಹಾಕೊಳ್ಳಿ. ಲೈನ್ಸ್ ಹಾಕೊಂಡಿದ್ದೀರಲ್ವಾ, ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಕುಲಾಂಗಾನ ಕುಲಂತಸ್ಥ ಕೌಲಿನಿ ಕುಲ ಯೋಗಿನಿ ಅಕುಲ ಸಮಯಂತಸ್ಥ ಸಮಯಾಚಾರ ತತ್ಪರ.
ಕುಲಾಂಗಾನ ಕುಲಂತಸ್ಥ ಕೌಲಿನಿ ಕುಲ ಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ.
ಸೇರಿಸ್ಕೊಳ್ಳೋಣ. ಇಲ್ಲ ಇನ್ನೊಂದ್ಸತಿ ಹೇಳ್ತೇನೆ. ಕುಲಂಗಾನ ಕುಲಂತಸ್ಥ ಕೌಲಿನಿ ಕುಲ ಯೋಗಿನಿ ಅಕುಲ ಸಮಯಾತಸ್ಥ ಸಮಯಾಚಾರ ತತ್ಪರ.
ಕುಲಂಗಾನ ಕುಲಂತಸ್ಥ ಕೌಲಿನಿ ಕುಲ ಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ.
ಈಗ ಸೇರಿಸ್ಕೊಳ್ಳೋಣ. ಕುಲಾಂಗಾನ ಕುಲಂತಸ್ಥ
ಕುಲಂಗಾನ ಕುಲಂತಸ್ಥ
ಕೌಲಿನಿ ಕುಲಯೋಗಿನಿ
ಕೌಲಿನಿ ಕುಲಯೋಗಿನಿ
ಅಕುಲ ಸಮಯಾಂತಸ್ಥ
ಅಕುಲ ಸಮಯಾಂತಸ್ಥ
ಸಮಯಾಚಾರ ತತ್ಪರ.
ಸಮಯಾಚಾರ ತತ್ಪರ.
ಕುಲಾಂಗಾನ ಕುಲಂತಸ್ಥ.
ಕುಲಂಗಾನ ಕುಲಂತಸ್ಥ.
ಕೌಲಿನಿ ಕುಲಯೋಗಿನಿ.
ಕೌಲಿನಿ ಕುಲಯೋಗಿನಿ.
ಅಕುಲಾ ಸಮಯಾಂತಸ್ಥ.
ಅಕುಲಾ ಸಮಯಾಂತಸ್ಥ.
ಸಮಯಾಚಾರ ತತ್ಪರ.
ಸಮಯಾಚಾರ ತತ್ಪರ.
ಕುಲಂಗಾನ ಕುಲಂತಸ್ಥ.
ಕುಲಂಗಾನ ಕುಲಂತಸ್ಥ.
ಕೌಲಿನಿ ಕುಲಯೋಗಿನಿ.
ಕೌಲಿನಿ ಕುಲಯೋಗಿನಿ.
ಅಕುಲ ಸಮಯಂತಸ್ಥ.
ಅಕುಲಾ ಸಮಯಾಂತಸ್ಥ.
ಸಮಯಾಚಾರ ತತ್ಪರ.
ಸಮಯಾಚಾರ ತತ್ಪರ.
ಈಗ ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ. ಕುಲಂಗಾನ ಕುಲಂತಸ್ಥ.
ಕುಲಂಗಾನ ಕುಲಂತಸ್ಥ. ಕುಲಂಗಾನ ಕುಲಂತಸ್ಥ. ಕುಲಂಗಾನ ಕುಲಂತಸ್ಥ.
ಕೌಲಿನಿ ಕುಲಯೋಗಿನಿ.
ಕೌಲಿನಿ ಕುಲಯೋಗಿನಿ. ಕೌಲಿನಿ ಕುಲಯೋಗಿನಿ. ಕೌಲಿನಿ ಕುಲಯೋಗಿನಿ.
ಅಕುಲಾ ಸಮಯಾಂತಸ್ಥ.
ಅಕುಲಾ ಸಮಯಾಂತಸ್ಥ. ಅಕುಲಾ ಸಮಯಾಂತಸ್ಥ. ಅಕುಲಾ ಸಮಯಾಂತಸ್ಥ.
ಸಮಯಾಚಾರ ತತ್ಪರ.
ಸಮಯಾಚಾರ ತತ್ಪರ.
ಸಮಯಾಚಾರ
ಸಮಯಾಚಾರ ತತ್ಪರ. ಸಮಯಾಚಾರ ತತ್ಪರ.
ಈಗ ನೆಕ್ಸ್ಟ್ ಹೋಗೋಣ 38 ಸ್ಟ್ಯಾಂಜ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವೇದಿನಿ ಮಣಿಪುರಾಂತ ಹೃದಿತ ವಿಷ್ಣು ಗ್ರಂಥಿ ವೇದಿನಿ. ಈ ರೀತಿ ಬರಬೇಕು, ಗುರುತು ಮಾಡ್ಕೋಣ. ಮೂಲ ದಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿ ಪುರಾಂತ ಹೃದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಮತ್ತೊಂದರೆ ಮೂಲ ದಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿಪುರಾಂತ ಹೃದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಮತ್ತೊಂದರೆ ಮೂಲ ದಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿ ಪುರಾಂತ ಹೃದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಈಗ ಸೇರಿಸ್ಕೊಳ್ಳೋಣ. ಮೂಲದಾರೈಕ ನಿಲಯ
ನಿಲಯ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಮಣಿಪುರಾಂತ ರುದಿತ.
ಮಣಿಪುರಾಂತರುದಿತ.
ವಿಷ್ಣು ಗ್ರಂಥಿ ವಿಭೇದಿನಿ.
ವಿಷ್ಣು ಗ್ರಂಥಿ ವಿಭೇದಿನಿ.
ಮತ್ತೊಂದು ಬಾರಿ. ಮೂಲಾಧಾರೈಕ ನಿಲಯ.
ಮೂಲಾಧಾರೈಕ ನಿಲಯ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಮಣಿಪುರಾಂತ ರುದಿತ.
ಮಣಿಪುರಾಂತರುದಿತ.
ವಿಷ್ಣು ಗ್ರಂಥಿ ವಿಭೇದಿನಿ.
ವಿಷ್ಣು ಗ್ರಂಥಿ ವಿಭೇದಿನಿ.
ಮೂಲಾಧಾರೈಕ ನಿಲಯ.
ಮೂಲಾಧಾರೈಕ ನಿಲಯ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಮಣಿಪುರಾಂತ ರುದಿತ.
ಮಣಿಪುರಾಂತರುದಿತ.
ವಿಷ್ಣು ಗ್ರಂಥಿ ವಿಭೇದಿನಿ.
ವಿಷ್ಣು ಗ್ರಂಥಿ ವಿಭೇದಿನಿ.
ಈಗ ಸೇರಿಸ್ಕೊಳ್ಳೋಣ. ನಾವು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಮೂಲಾಧಾರೈಕ ನಿಲಯ.
ಮೂಲಾಧಾರೈಕ ನಿಲಯ. ಮೂಲಾಧಾರೈಕ ನಿಲಯ. ಮೂಲಾಧಾರೈಕ ನಿಲಯ.
ಬ್ರಹ್ಮಗ್ರಂಥಿ ವಿಭೇದಿನಿ.
ಬ್ರಹ್ಮಗ್ರಂಥಿ ವಿಭೇದಿನಿ. ಬ್ರಹ್ಮಗ್ರಂಥಿ ವಿಭೇದಿನಿ. ಬ್ರಹ್ಮಗ್ರಂಥಿ ವಿಭೇದಿನಿ.
ಮಣಿಪುರಾಂತ ರುದಿತ.
ಮಣಿಪುರಾಂತರುದಿತ. ಮಣಿಪುರಾಂತರುದಿತ. ಮಣಿಪುರಾಂತರುದಿತ.
ವಿಷ್ಣು ಗ್ರಂಥಿ ವಿಭೇದಿನಿ.
ವಿಷ್ಣು ಗ್ರಂಥಿ ವಿಭೇದಿನಿ. ವಿಷ್ಣು ಗ್ರಂಥಿ ವಿಭೇದಿನಿ. ವಿಷ್ಣು ಗ್ರಂಥಿ ವಿಭೇದಿನಿ.
ಇವತ್ತಿಗೆ ಇಷ್ಟು ಸಾಕು. ಒಂದು ಸತಿ ರಿವೆಂಜ್ ಮಾಡ್ಬೋಣ. 34ರಿಂದ. ಹರನೇತ್ರಾಗ್ನಿ ಸಂದಗ್ಧ.
ಹರನೇತ್ರಾಗ್ನಿ ಸಂದಗ್ಧ.
ಕಾಮ ಸಂಜೀವನೌಷಧಿ.
ಕಾಮ ಸಂಜೀವನೌಷಧಿ.
ಶ್ರೀಮದ್ವಾಗ್ಭವ ಕೂಟೈಕ.
ಶ್ರೀಮದ್ವಾಗ್ಭವ ಕೂಟೈಕ.
ಸ್ವರೂಪ ಮುಖ ಪಂಕಜ.
ಸ್ವರೂಪ ಮುಖ ಪಂಕಜ.
ಕಂಠದ ಕಟಿ ಪರ್ಯಂತ.
ಕಂಠದ ಕಟಿ ಪರ್ಯಂತ.
ಮಧ್ಯಕೂಟ ಸ್ವರೂಪಿಣಿ.
ಮಧ್ಯಕೂಟ ಸ್ವರೂಪಿಣಿ.
ಶಕ್ತಿಕೂಟೈಕ ತಾಪನ್ನ.
ಶಕ್ತಿಕೂಟೈಕ ತಾಪನ್ನ.
ಕಟ್ಯದೋ ಭಾಗಧಾರಿಣಿ.
ಕಟ್ಯದೋ ಭಾಗಧಾರಿಣಿ.
ಮೂಲಮಂತ್ರಾತ್ಮಿಕಾ ಮೂಲ.
ಮೂಲಮಂತ್ರಾತ್ಮಿಕಾ ಮೂಲ.
ಕೂಟತ್ರಯ ಕಲೇವರ.
ಕೂಟತ್ರಯ ಕಲೇವರ.
ಕುಲಾಮೃತೈಕ ರಸಿಕ.
ಕುಲಾಮೃತೈಕ ರಸಿಕ.
ಕುಲ ಸಂಕೇತ ಪಾಲಿನಿ.
ಕುಲ ಸಂಕೇತ ಪಾಲಿನಿ.
ಕುಲಾಂಗಾನ ಕುಲಂತಸ್ಥ.
ಕುಲಾಂಗಾನ ಕುಲಂತಸ್ಥ.
ಕೌಲಿನಿ ಕುಲಯೋಗಿನಿ.
ಕೌಲಿನಿ
ಅಕುಲ ಸಮಯಾಂತಸ್ಥ
ಸಮಯಾಂತಸ್ಥ
ಸಮಯಾಚಾರ ತತ್ಪರ
ಸಮಯಾಚಾರ ತತ್ಪರ
ಮೂಲಾಧಾರೈಕ ನಿಲಯ
ಮೂಲಾಧಾರೈಕ ನಿಲಯ
ಬ್ರಹ್ಮಗ್ರಂಥಿ ವಿವೇದಿನಿ
ಬ್ರಹ್ಮಗ್ರಂಥಿ ವಿಭೇದಿನಿ
ಮಣಿಪುರಾಂತ ರುದಿತ
ಮಣಿಪುರಾಂತ ಉದಿತ
ವಿಷ್ಣು ಗ್ರಂಥಿ ವಿವೇದಿನಿ.
ವಿಷ್ಣುಗ್ರಂಥಿ ವಿಭೇದಿನಿ.
ಇವತ್ತಿಗೆ ಇಷ್ಟು ಸಾಕು. 38 ಸ್ಟಾಂಜ ಕಂಪ್ಲೀಟ್ ಆಗಿದೆ. ಇದನ್ನು ನೀವು ಒಂದು 10 ಬಾರಿ ಮನೆಯಲ್ಲಿ ಹೇಳ್ಕೊಳ್ಳಿ.